ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್, ಉದುಕಳ ವಿ ಎಸ್ ಎಸ್ ಎನ್ ಅಧ್ಯಕ್ಷ. ಬಂಧುಗಳೇ, ಇವತ್ತು ಅನಿರೀಕ್ಷಿತವಾಗಿ ಈ ಒಂದು ಲೈವ್ ಬರಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ನೋಡ್ತೇವೆ, ಎಲೆಕ್ಷನ್ ಬಂದಾಗ ಮಾತ್ರ ಕೆಲವರು ತಗುಲುಬೊಂಬೆ ಆಟ ಆಡಕ್ಕೆ ಬರ್ತಾರೆ. ಆ ತಗುಲುಬೊಂಬೆ ಆಟದಲ್ಲಿ ಇವತ್ತು ಬಂಗಾರಪೇಟೆಗೆ ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಮುನಿಸಾಮಣ್ಣ ಮತ್ತೆ ಸಂಸದರು ಮಲ್ಲೇಶ್ ಬಾಬು, ಅದೇ ರೀತಿಯಾಗಿ ಮಾಜಿ ಶಾಸಕರು ನಾರಾಯಣ ಸೋಮಣ್ಣ ಆಗ್ಬೋದು, ಡಿವೈಎಸ್ಪಿ ನಿವೃತ್ತ ಡಿವೈಎಸ್ಪಿ ಶಿವಕುಮಾರ್, ಇವರೆಲ್ಲ ಸೇರಿಕೊಂಡು ಇವತ್ತು ಒಂದು ಪತ್ರಿಕಾ ಹೇಳಿಕೆಯನ್ನ ಒಂದು ಕೊಟ್ಟಿದ್ದಾರೆ. ಅದನ್ನು ನಾನು ನೋಡಿದೆ. ಆದರೆ ಒಂದು ಅರ್ಥ ಮಾಡ್ಕೋಬೇಕಾಗ್ತದೆ, ಲೋಕಸಭಾ ಚುನಾವಣೆ ನಡೆದು ಸರಿಸುಮಾರು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಇದುವರೆಗೂ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಆಗ್ಬೋದು, ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂತ ಆಗ್ಬೋದು, ಅಭಿವೃದ್ಧಿ ಏನಾಗಿದೆ ಅಂತೇಳಿ ಇವರು ಬಾಯಲ್ಲಿ ಯಾವುದೂ ಬಂದಿಲ್ಲ, ಬರೋದು ಇಲ್ಲ. ಯಾಕಂತ ಹೇಳಿದ್ರೆ ಈ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಸತ್ತೋಗಿದೆ. ಕೇವಲ ದ್ವೇಷ ರಾಜಕಾರಣ ಮಾಡೋದ್ರಲ್ಲಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡೋದ್ರಲ್ಲೇ ಇವರು ಬಿಜೆಪಿಯ ಕೇಂದ್ರ ಸರ್ಕಾರ ನಿರತರಾಗಿರ್ಬೇಕಾದ್ರೆ, ಕೋಲಾರ ಜಿಲ್ಲೆಯಲ್ಲಿ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣವ್ರಿಗೆ ಏನ್ ಕೆಲಸ ಮಾಡೋಕ್ಕಾಗುತ್ತೆ? ಸಾಧ್ಯ ಇಲ್ಲ. ಇಷ್ಟಕ್ಕೂ ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಮುನಿಸಾಮಣ್ಣ, ಗೌರವಾನ್ವಿತ ಮುನಿಸಾಮಣ್ಣ ಇದ್ದಾನಲ್ಲ, ಆ ಎಣ್ಣ ಬಂದಾಗೆಲ್ಲ ಲಬ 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 ಅಂತ ಬಾಯ್ ಬಡ್ಕೊಂತಾರಲ್ಲ, ಏನೋ S N city golf, S N city golf ಅಂತ. ಇದನ್ನು ಕೇಳಿ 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 ಬಂಗಾರಪೇಟೆ ಜನರೆಲ್ಲ ಬೇಸತ್ ಬಿಟ್ಟಿದ್ದಾರೆ. ಬಾಯಿ ಮತ್ತಿದ್ರೆ ಎಸ್ ಎನ್ ಸಿಟಿಯಲ್ಲಿ ಒತ್ತುವರಿ, ಗಾಲ್ಫಲ್ಲಿ ಒತ್ತುವರಿ, ಎಸ್ ಎನ್ ನಾರಾಯಣಸ್ವಾಮಿ ಅವರು ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ, ಜನರಿಗೆ ಅನ್ಯಾಯ ಮಾಡಿಬಿಟ್ಟಿದ್ದಾರೆ. ಏನಪ್ಪ ಮುನಿಸಾಮಣ್ಣ, ನಿಮ್ಮ ಸೊತ್ತೇನ ತಿಂದಾಕವ್ರ? ಇಲ್ಲ ಯಾರಾದರೂ ರೈತರು ಬಂದು ನಿಮ್ಗೇನ ಅರ್ಜಿಗಳೇನ ದೂರುಗಳೇನ ಕೊಟ್ಟಿದ್ದಾರ? ಏನು ಇಲ್ವಲ್ಲ. ನಿಮ್ಮ ತೆವಲಿಗೆ ನಿಮ್ಮ ತೆವಲಿಗೆ ರಾಜಕಾರಣ ಮಾಡೋದಕ್ಕೆ ಬೇರೆ ಏನೂ ಇಲ್ಲ. ಅದಕ್ಕೋಸ್ಕರ ನೀನು ಬಂದ್ಬಿಟ್ಟಿಲ್ಲಿ ಪದೇ ಪದೇ ನಾವು ಹೇಳ್ತಾ ಇರ್ತೀವಿ, ಸಾಧಲ್ಸಿನ ನಮ್ಮ ನಾಟಕಗಳದಾಗ ಇವು ಬಪ್ಪನ್ ಆಡ್ತಾರಲ್ಲ, ಆ ರೀತಿ ಬಂದು ನೀನು ಡಿಂಗ್ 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 ಅಂತೇಳಿ ಆಡ್ಬಿಟ್ಟು ಹೋಗ್ಬಿಟ್ರೆ ಆಗ್ತದೆ ಹೇಳ. ನಾವು ನೀನು ನಮ್ಮ ಮುನ್ಸಾಮಣ್ಣು ಗೌರವವಾಗಿರ್ಬೇಕು. ನಿಮ್ಮ ಮೇಲೆ ನಮಗೆ ಒಂದ್ ಸ್ವಲ್ಪ ಗೌರವ ಇತ್ತು, ಆದ್ರೆ ಆ ಗೌರವ ಕೂಡ ಕಳ್ಕೊಂತ ಇದ್ದಲ್ಲಣ್ಣ. ಅಧಿಕಾರ ಇಲ್ಲ ಅಂತೇಳಿ ಏನೇನೋ ಬಾಯಿ ಚಪ್ಪಲಿಗೆ ಏನೇನೋ ಮಾತಾಡಬೇಡಣ್ಣ. ಈ ಕ್ಷೇತ್ರದಲ್ಲಿ ಎಸ್ ಎನ್ ನಾರಾಯಣಸ್ವಾಮಣ್ಣನವರ ಶ್ರಮ ಅಪಾರವಾಗಿದೆ. ಪ್ರತಿ ಹಳ್ಳಿಯಲ್ಲೂ ಸಹ ಅವರು ಅಭಿವೃದ್ಧಿ ಮಾಡಿದ್ದಾರೆ. ಫಸ್ಟ್ ಅದನ್ನ ನೋಡೋಣ, ಅಭಿವೃದ್ಧಿ ಆಗಿದೆಯಾ ಇಲ್ಲ ಅಂತೇಳಿ. ಅದು ಬಿಟ್ಬಿಟ್ಟು S N C T golf, S N C T golf, ಏನ್ ಎಸ್ ಎನ್ ಸಿಟಿ ಗಾಲ್ಪಲ್ಲಿ ಅಕ್ರಮ ಅಂತೇಳಿ ಎಷ್ಟು ವರ್ಷಗಳಿಂದ ನಾನು ಹೇಳ್ತಾ ಇರೋದು? ನೀವು ಸಂಸದರಾಗಿದ್ರಲ್ಲ, ಸಂಸದರಾಗಿದ್ದಾಗ ನಿಮ್ಮದೇ ಬಿಜೆಪಿ ಸರ್ಕಾರ ಕೇಂದ್ರದಲ್ಲೂ ನಿಮ್ಮದೇ ಇತ್ತು, ರಾಜ್ಯದಲ್ಲೂ ನಿಮ್ಮದೇ ಸರ್ಕಾರ, ನಿಮ್ಮದೇ ತಹಸೀಲ್ದಾರರು ಎಲ್ಲ ಇದ್ರಲ್ಲ. ಆಗ ತನಿಖೆಗೆ ಒಳಪಡಿಸಬೇಕಾಗಿತ್ತಲ್ಲ ಅಣ್ಣ, ಅಕ್ರಮ ಆಗಿದ್ರೆ ಯಾಕಣ್ಣ ಆಗ ಮಾಡ್ಲಿಲ್ಲ? ಆಗ ನಿಮಗೆ ಚೀಮಾರಿ ಹಾಕಿದ್ರಲ್ಲಣ್ಣ, ಆಗ್ಲಿಲ್ವಲ್ಲಣ್ಣ, ಏನು ಆಗ್ಲಿಲ್ವಲ್ಲಣ್ಣ. ಈಗ ಅದನ್ನ ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕುರ್ಸಕ್ ಬರ್ತೀಯಣ್ಣ ಮುನಿಸಮಣ್ಣ. ಈ ರಾಜ್ಯದ ಮಂತ್ರಿಗಳಾಗಿ ಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಶುದ್ಧ ಮನುಷ್ಯನ ಸಿದ್ದರಾಮಣ್ಣವರು, ಅವ್ರ ವಿರುದ್ಧವಾಗಿ ನೀನು ಆರೋಪ ಮಾಡ್ತೀಯಲ್ಲಣ್ಣ, ನಿನಗೆ ಹೆಂಗಾದ್ರೂ ಮನಸ್ಸು ಬರ್ತದಣ್ಣ. ಕಂದಾಯದ ಸಚಿವರು ಕೃಷ್ಣ ಬೈರೇಗೌಡರು ಆಡಳಿತದಲ್ಲಿ ಪಾರದರ್ಶಕವಾಗಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಗೌರವಾನ್ವಿತ ಸಚಿವರ ಮೇಲೆ ನೀನು ಅವರಿಗೆ ದಮ್ಮು ತಾಕತ್ತು ಅಂತ ಕೇಳ್ತೀಯಲ್ಲಣ್ಣ. ಆ ದಮ್ಮು ತಾಕತ್ತು ನಿನ್ ನಿಮ್ಮ ಸರ್ಕಾರದಲ್ಲಿ ಎಲ್ಲಣ್ಣ ಹೋಗಿತ್ತು? ನೀವೇ ಸಂಸದರಾಗಿದ್ರಿ, ಸಂಸದರಾಗಿದ್ದಾಗ ಇವೆಲ್ಲ ತನಿಖೆಗೆ ಒಳಪಡಿಸಿ ಮಾಡಿಸ್ಬೇಕಾಗಿತ್ತಲ್ಲಣ್ಣ. ಆಗ್ಲೇ ಏನೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಈಗೇನಣ್ಣ ನಾ ಮಾಡ್ತೀಯ ನೀನು? ಏನೋ ಹೇಳ್ತಾರಲ್ಲ, ಮಾಡೋ ಕೆಲಸದಲ್ಲಿ ಅದೇನೋ ಇದ್ ಮಾಡ್ತಾರ ಅಂದಂಗೆ ಗಾದೆ ಮಾತು ಹೇಳಕ್ ಹೋದ್ರೆ ಬೇಜಾರ್ ಮಾಡ್ಕಂತೀಯಣ್ಣ. ನೀವು ಗೌರವಸ್ಥರು ಮುನಿಸಮಣ್ಣ, ಬಹಳ ಗೌರವ ಕೊಡ್ತಾ ಇದೀವಿ ನಿಮಗೆ. ಈ ಕ್ಷೇತ್ರದಲ್ಲಿ ಜನ ಕಳೆದ ಬಾರಿ ಲೋಕಸಭೆಗೆ ಏನೋ ಅಭಿವೃದ್ಧಿ ಮಾಡ್ತಾರಂತೇಳಿ ಎಲ್ಲ ಓಟ್ ಹಾಕಿ ಗೆಲ್ಸವ್ರೆ. ಇವತ್ತೇ ಅಣ್ಣ ಮಲ್ಲೇಶ್ ಅಣ್ಣ ಇವತ್ತೇ ಕಾಣಿಸಿರೋದು ಬಂಗಾರಪೇಟೆಯಲ್ಲಿ. ಫಸ್ಟ್ ಅದು ಅವ್ರನ್ನ ಪ್ರಶ್ನೆ ಮಾಡೋಣ. ಬಂಗಾರಪೇಟೆ ಕ್ಷೇತ್ರದ ಅಷ್ಟು ಜನ ಅವರು ಓಟ್ ಕೊಟ್ಟಿದಾರಲ್ಲ, ಅವ್ರು ಈ ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಕೊಟ್ಟಿದ್ದಾರೆ ಅಂತೇಳಿ ಅದನ್ನೇ ಹೇಳಿ. ಓಟ್ ಕೊಟ್ಟಿದಾರಂತೆ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತೆ, ಜಲ್ಲಿ ಎತ್ಕೊಂಡು ಹೋಗ್ಬಿಟ್ಟವ್ರಂತೆ. ನಿಮ್ ತರ ರಾತ್ರೋರಾತ್ರಿ ಬಿಲ್ಗಳು ಮಾಡಿ ಎತ್ಕೊಂಡು ಹೋಗಿರೋರಲ್ಲ ಎಸ್ ಎನ್ ನಾರಾಯಣ ಸ್ವಾಮಣ್ಣ. ಆ ರೀತಿ ಮಾಡ್ಬೇಕಾಗಿದ್ರೆ ಏನೇನೋ ಎಷ್ಟೆಷ್ಟೋ ಮಾಡ್ತಾ ಇದ್ರು. ಆದರೆ ಪ್ರತಿ ಗಲ್ಲಿಯಲ್ಲೂ, ಪ್ರತಿ ಕಾಲೋನಿನಲ್ಲೂ, ಪ್ರತಿ ಊರಲ್ಲೂ, ಪ್ರತಿ ವಾರ್ಡಲ್ಲೂ ಅಭಿವೃದ್ಧಿ ಆಗಿದೆ. ಪ್ರತಿ ರಸ್ತೆ, ನಿಮ್ಮ ರಸ್ತೆಗಳು ಎಷ್ಟು, ನಿಮ್ಮ ಕಾಲ ನಿಮ್ಮ ಕಾಲದಲ್ಲಿ ಬಂಗಾರಪೇಟೆಗೆ ಎಷ್ಟು ಅಭಿವೃದ್ಧಿ ಮಾಡಿದಿರಿ, ಎಷ್ಟು ಅನುದಾನ ತಗೊಂಬಂದಿದ್ದೀರಿ, ಸ್ವಲ್ಪ ಪಟ್ಟಿ ಕೊಡೋಣ ನೋಡೋಣ. ನಾವು ಕೊಡ್ತೀವಿ. ನಮ್ಮ ಕಾಲದಲ್ಲಿ ನಮ್ಮ ಶಾಸಕರು ಎಸ್ ಎನ್ ನಾರಾಯಣ ಸ್ವಾಮಣ್ಣನವರು ಹನ್ನೆರಡು ವರ್ಷಗಳಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ನಾವು ಕರಪತ್ರ ಕೊಡ್ತೇವೆ, ಶ್ವೇತಪತ್ರ ಕೊಡ್ತೀವಿ. ನೀನು ಕೊಡೋಣ ನೋಡೋಣ.
ಆಗೋದಿಲ್ಲ ಕೊಡೋದಿಕ್ಕೆ. ನೀನ್ ಕೆಲಸ ಮಾಡಿದ್ರಲ್ಲ ಕೊಡೋದಿಕ್ಕೆ ಆಗೋದು. ಹಾಗಾಗಿ ಸುಮ್ಮನೆ ನಿಮ್ಮ ಬಾಯಲ್ಲಿ ಚಪ್ಪಲಿಗೆ ಏನೇನೋ ಮಾತಾಡ್ಬೇಡಣ. ಈ ಅಟ್ರಾಸಿಟಿ ಕೇಸುಗಳಂತ ಹೇಳ್ತೀರಲ್ಲ, ನಿಮಗೇನು ಮನುಷ್ಯತ್ವ ಇಲ್ಲೇನ? ನಾವು ನೀವು ಒಬ್ಬ ದಲಿತರಾಗಿ, ನೀವು ಒಬ್ಬ ಈ ರಾಜ್ಯದ ದಲಿತ ನಾಯಕ ಅಂತ ಹೇಳ್ಕೊಂತೀರಲ್ಲಣ್ಣ, ಒಬ್ಬ ದಲಿತರ ಮೇಲೆ ಏನಾನ ಅನ್ಯಾಯ ಆದ್ರೆ ಸರ್ಕಾರ ಏನ್ ಕೇಸಣ್ಣ ಆಗ್ತದೆ? ಅವ್ರಿಗೆ ಅನ್ಯಾಯ ಆದ್ರೆ ಏನ್ ಕೇಸ್ ಆಗ್ತದೆ? ಹಾಗಾದ್ರೆ ಅವ್ರ ಮೇಲೆ ಯಾವುದೇ ಕೇಸುಗಳು ಹಾಕ್ಬಾರ್ದಾ? ಅದಕ್ಕೂ ಎಂ ಎಲ್ ಎ ಅವ್ರಿಗೆ ಏನಣ್ಣ ಸಂಬಂಧ? ಕಾನೂನಿಗೆ ಎಲ್ಲರೂ ಒಬ್ಬರೇ.